ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಗೈಬು ಅಂತ.
ನಮ್ಮ ಹೆಸರು ಅಯ್ಯಣ್ಣ ಅಂತ.
ನಮ್ಮ ಹೆಸರು ನಿಖಿಲ್ ಅಂತೇಳಿ.
ಓಕೆ, ಒಂದು ಕ್ವೆಶ್ಚನ್. ಧರ್ಮಸ್ಥಳದ ಪಕ್ಕ ಇರೋ ನದಿ ಹೆಸರೇನು?
ಧರ್ಮಸ್ಥಳ ಪಕ್ಕ
ಅಲ್ಲಿ ಪಕ್ಕದಲ್ಲಿ ಒಂದು ನದಿ ಇದೆ ಅಲ್ವಾ, ಅದ್ರ ಹೆಸರೇನು?
ಹೇಮಾ ನದಿ. ಹೇಮಾ ನದಿ.
ಯಾವುದು?
ಹೇಮಾ ನದಿ.
ಕಾವೇರಿ ನದಿ ಮೇಡಮ್, ಕಾವೇರಿ ನದಿ.
ಕಾವೇರಿ ನದಿ.
ಅಲ್ವಾ? ಕರೆಕ್ಟ್.
ಅಲ್ಲ. ಧರ್ಮಸ್ಥಳ ಪಕ್ಕ ಇರುವಂತ ನದಿ ಹೆಸರೇನು?
nethravathi ನದಿ. nethravathi ನದಿ.
ಏ ಅಲ್ಲ, ಬೇರೆ. ಧರ್ಮಸ್ಥಳ ಪಕ್ಕ ಇರೋ ನದಿ ಹೆಸರೇನು?
ನೇತ್ರಾವತಿ.
ಜಸ್ಟ್ ಒಂದು ಕ್ವೆಶನ್ ಆಯ್ತಾ? ನೇತ್ರಾವತಿ ನದಿ ಹತ್ರ ಇರುವಂತ ಟೆಂಪಲ್ ನೇಮ್ ಫೇಮಸ್.
ಅಷ್ಟೊಂದು ಜನರಲ್ ನಾಲೆಡ್ಜ್ ಇಲ್ವಲ್ಲ ನಮಗೆ.
ನದಿ ಹೆಸರು, ಟೆಂಪಲ್ ನೇಮ್ ಅಷ್ಟೇ.
ನೇತ್ರಾವತಿ.
ಹಾ, ಹತ್ರ ಫೇಮಸ್ ಟೆಂಪಲ್.
ಗೊತ್ತಿಲ್ವಲ್ಲ.
ಅಂದಾಜು ಮಾಡಿ ನೋಡೋಣ.
Can I ask my friends help? ಏ ಬಾಲಾಜಿ.
ಆಯ್ತು, ಓಕೆ. ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಮೂರು ಕೆಲಸಗಳು.
ಬೆಳಗ್ಗೆ morning opening Instagram, checking WhatsApp and then brushing and the other things.
Okay, thank you.
Thank you.
Dharmasthala ಪಕ್ಕ ಇರುವಂತ ನದಿ ಹೆಸರು ಹೇಳ್ತೀರಾ?
ಗೊತ್ತಿಲ್ಲ ಅಕ್ಕ.
ಹೇಳಿ, ಅಂದಾಜು ಮಾಡಿ.
ಗೊತ್ತಿಲ್ಲ.
ಏನಾದ್ರು ಒಂದು ಹೇಳಿ, ನಿಮ್ಗೆ ಗೊತ್ತಿರಲ್ವಾ?
ನೇತ್ರಾವತಿನ.
ನಂದು ಅದೇ ಸೇಮ್ ನೇತ್ರಾವತಿ.
ಕರೆಕ್ಟಾಗಿ ಹೇಳಿ ನೋಡೋಣ ಅಂದಾಜು.
ಹಾಂ, ಹೊಸ್ಬೇಕಾ?
ಹೇಳಿ, ಪರವಾಗಿಲ್ಲ ತಮ್ಮ.
ಇನ್ನೇ ಯೂಸ್ ಮಾಡೋ.
ಹೇಳಿ ಹೇಳಿ.
ಗೊತ್ತಿಲ್ಲ ಅಕ್ಕ, ಗೆಸ್ ಮಾಡ್ಲಿಕ್ಕೆ.
Okay, correct, Netravati. ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಮೂರು ಕೆಲಸಗಳು.
ಏನು ಮಾಡ್ತೀವಿ? ಮೊಬೈಲ್ ನೋಡೋದು, ವಾಶ್ರೂಮ್ ಹೋಗೋದು, ಆಮೇಲೆ ಇನ್ನು ಕಾಫಿ ಕುಡಿಯೋದಷ್ಟೇ.
ನೀವು?
ನಾನು ಫಸ್ಟ್ ಎದ್ದು ದೇವ್ರ ಮಗ ನೋಡ್ತೀನಿ.
Very good.
ಆಮೇಲೆ ನಮ್ಮ ನಾಯಿನ ವಾಕ್ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಬಂದು ಫ್ರೆಶ್ ಅಪ್ ಆಗಿ ಕಾಲೇಜ್ ರೆಡಿಯಾಗಿ ಹೋಗ್ತೀನಿ.
Thank you. Okay, just ಒಂದು ಕ್ವೆಶ್ಚನ್. ಧರ್ಮಸ್ಥಳ ಪಕ್ಕ ಇರುವಂತ ನದಿ ಹೆಸರು?
ಹೆಸರು ಹೇಳು.
ತುಂಗಾ ನದಿ ಯಾರು? ತುಂಗಾ ನದಿ. ನಾನು ತುಂಗಾ ನದಿ ಇರ್ಬೇಕು ನಂಗೆ.
ಕಾಳಿ ನದಿ. Sorry, no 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 no.
ಯೋಚನೆ ಮಾಡಿ, ಲೈಕ್ ನಿಮ್ಗೆ ಗೊತ್ತಿರತ್ತೆ ಅಲ್ವಾ? ಹೋಗಿ ಹೋಗಿ ಧರ್ಮಸ್ಥಳಕ್ಕೆ?
ಒಂದ್ಸಲ ಹೋಗಿ, ಚಿಕ್ಕವಳಿದ್ದಾಗ 12 ವರ್ಷ ಹಿಂದೆ ಹೋಗಿದ್ದೆ ನಾನು.
ಓಕೆ, ಅಲ್ಲಿ ನದಿ ಪಕ್ಕ ನದಿಗೆ ಹೋಗಿಲ್ವಾ?
ಇಲ್ಲ ಇಲ್ಲ.
ನೀವು?
ನದಿ ದೇವಸ್ಥಾನ ಒಂದ್ಸತಿ ಹೋಗಿರೋದು, ನದಿ ಡೌಟು. ಭದ್ರಾನ ತುಂಗ ಇರ್ಬೇಕು, ನಂಗೆ ಡೌಟ್ ಆಗ್ತಿದೆ. ಭದ್ರಾ ನದಿ ಅಲ್ಲ, ತುಂಗಭದ್ರಾ ಬರೋದು ಹೊಸಪೇಟೆ ಕಡೆ, ಅದೊಂದು ಗೊತ್ತು. ಹಾಂ, ಈ ಕಡೆ not sure.
Okay, Netravati ನದಿ. ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಮೂರು ಕೆಲಸಗಳು.
ಫಸ್ಟ್ ಕಣ್ಬಿಡೋದು, ಮತ್ತೆ ಕರಾಗ್ರೆ ವಸತೆ ಹೇಳೋದು, ಕರಾಗ್ರೆ ವಸತೆ.
ಹೇಳಿ ನೋಡೋಣ.
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನ.
I super.
ಮತ್ತು ಕಾಲು ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಕಾಲು ಕೆಳಗಡೆ ಇರೋದು. ಮೂರು ಕೆಲಸ.
ಸೂಪರ್. ನೀವು?
ಕಣ್ಬಿಡೋದು, ಫುಲ್ ಡೇ ವರ್ಚುವಲಿ ತಲೆಯಲ್ಲಿ ಪ್ಲ್ಯಾನ್ ಹಾಕೋದು, ಆ್ಯಂಡ್ ನೆಕ್ಸ್ಟ್ ವಾಶ್ರೂಮ್ ಹೋಗೋದು, ಮತ್ತೆಂಥದ್ದು ಮಾಡೋದು.
Thank you.
Best.